ನಮಸ್ಕಾರ ರೀ ಎಲ್ಲರಿಗೂ, ದ್ವಿತಿ ಹಳ್ಳಿ ರೆಸಿಪಿ ಚಾನಲ್ಗೆ ಸ್ವಾಗತ. ಇವತ್ತು ರೀ ನಾನು ನಿಮಗೆ ರವಾ ಉಂಡೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೇನೆ ರೀ. ಭಾಳ ಈಸಿ ಐತ್ರಿ. ಒಂದು ಟ್ರಿಕ್ಕ ನಿಮ್ಗೆ ಗೊತ್ತಾಯ್ತಂದ್ರೆ ನೀವು ಆರಾಮ್ಸೆ ಮಾಡ್ಕೋಬೋದು ರೀ. ಎಷ್ಟು ಪರ್ಫೆಕ್ಟಾಗಿ ಬಂದಿದಾವಂದ್ರೆ ನಾವು ಇದನ್ನು ಹದಿನೈದು ದಿವ್ಸವರೆಗೂ ಇಟ್ಟು ತಿನ್ಕೋಬೋದು ರೀ. ಹೆಂಗೆ ಮಾಡೋದಂತ ನೋಡೋಣ ರೀ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ರೀ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ನಿಮ್ಮ ಸಪೋರ್ಟ್ ನಂಗೆ ಭಾಳ ಮುಖ್ಯ ಐತ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ರೀ ಶೇರ್ ಮಾಡಿರಿ. ಈ ತೆರನಾಗಿ ಗಾಳಿ ಆಡ್ದಂಥ ಡಬ್ಬದೊಳಗೆ ನಾವು ಸ ಇಟ್ಕೊಂಡು ಅಂದ್ರೆ ಹದಿನೈದರಿಂದ ಇಪ್ಪತ್ತು ದಿವ್ಸವರೆಗೂ ತಿನ್ಬೋದು. ಹಾಗೆ ನಾವು ಎಲ್ಲಾದರೂ ಪ್ರವಾಸಕ್ಕಾಯ್ತು ರೀ, ಮತ್ತು ಎಲ್ಲಾದರೂ ಊರಿಗೆ ಹೋಗೋದಾದರೂ ಈ ಥರ ತೊಗೊಂಡು ಹೋದ್ರೆ ರುಚಿ ಅನಿಸುತ್ತೆ ರೀ ತಿನ್ನೋಕ್ಕೆ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ಲಿ ಫಸ್ಟ ಕಡಾಂಗಿ ಕಾಯಕ್ಕೆ ಇಟ್ಟೀನಿ ರೀ. ಇಲ್ಲಿ ಎರಡೂವರೆ ವಾಟ್ಕಾದಷ್ಟು, ಅಂದರೆ ಎರಡೂವರೆ ಲೋಟದಷ್ಟು ನಾನು ರವೆ ಹಾಕ್ಕೊಳತ್ತೇನೆ ರೀ. ಸಣ್ಣ ರವೆ ಐತ್ರಿ ಇದು, ಉಪ್ಪಿಟ್ಟು ಮಾಡ್ತೇವಲ್ಲ ರೀ, ಆ ರವೆ ತೊಗೊಂಡ್ರೆ ಆಯ್ತು ರೀ. ನೀವು ಜಾಸ್ತಿ ತೊಗೊಳಾರಾದ್ರೆ ಅದನ್ನು ಕ್ವಾಂಟಿಟಿ ಸ್ವಲ್ಪ ದೊಡ್ಡದು ತೊಗೋರಿ, ಎರಡೂವರೆ ಗ್ಲಾ ಅದೇನು ನೀವು ಮೆಜರ್ಮೆಂಟ್ ಮಾಡ್ಕೊಳತ್ತಾರಲ್ಲ ರೀ, ಅದನ್ನು ದೊಡ್ಡದು ತೊಗೋರಿ. ಇವಾಗ ಸಣ್ಣ ಉರಿ ಇಟ್ಕೊಂಡು ಅದು ವಾಸನೆ ಬರ್ಬೇಕು ನೋಡಿರಿ, ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಬೇಕು. ರವಾನ ಬೆಳ್ಳಗೆ ಕಾಣ್ಸಕ್ಕೆ ಸ್ಟಾರ್ಟ್ ಆಗ್ತೈತೆ ರೀ ಅದು ಹುರಿದಿತ್ತಂದ್ರೆ. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೋರಿ, ಭಾಳ ಒಮ್ಮೆ ತುಪ್ಪ ಹಾಕ್ಕೊಂಡು ಹುರ್ಕೊಳಕ್ಕೆ ಹೋಗಬೇಡ್ರಿ. ಅದು ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಹುರ್ಕೋರಿ. ನಾವು ಆನ್ ಮಾಡುವಾಗ ಮತ್ತೆ ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕಷ್ಟು ತುಪ್ಪ ಹಾಕ್ಕೋಬೋದು. ಇವಾಗ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡನ್ರಿ. ಇಲ್ಲಿ ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡನ್ರಿ. ಆ ತುಪ್ಪ ಎಲ್ಲ ಪೂರ್ತಿಯಾಗಿ ಆ ರವೆ ಒಳಗೆ ಸೇರ್ಕೋಬೇಕ್ರಿ. ಅಲ್ಲಿವರೆಗೂ ನಾವು ಹುರ್ಕೋಬೇಕು. ಅದು ಪೂರ್ತಿ ತುಪ್ಪೆಲ್ಲ ಕರಗಿ ರವೆ ಉದುರು ಉದುರು ಆಗ್ತೈತೆ ನೋಡ್ರಿ. ಅಲ್ಲಿವರೆಗೂ ಹುರ್ಕೊಂಡ್ರಂದ್ರೆ ರವೆ ಹುರಿದೈತೆ ಅಂತ ತಿಳ್ಕೊಬೇಕ್ರಿ. ವಾಸು ಬರಕ್ಕೆ ಸ್ಟಾರ್ಟ್ ಆಗ್ತೈತೆ ರೀ ಅದು ರವೆ ಕರೆಕ್ಟಾಗಿ ಹುರಿದಿತ್ತಂದ್ರೆ. ಆದ್ರೆ ಉರಿ ಮಾತ್ರ ಸಣ್ಣದಾಗೇ ಇರ್ಬೇಕು ರೀ. ಚಮಚದಿಂದ ಕೈ ಆಡ್ಸೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನೀವು ಸ್ವಲ್ಪ ಕೈ ಬಿಟ್ರು ಅದು ರವೆ ಹೊತ್ತೈತೆ ರೀ. ಅದಕ್ಕಾಗಿ ಕೈಯಿಂದ ಈ ಥರನಾಗಿ ನಾನು ತೋರ್ಸಾತೀನಲ್ರಿ, ಹಿಂಗೆ ಅದನ್ನ ಕೈಯಿಂದ ಯಾವಾಗಲೂ ಕೈ ಆಡ್ಸ್ಕೊತಾ ಇರ್ಬೇಕು ರೀ. ಇವಾಗ ನೋಡಿರಿ, ಅದು ತುಪ್ಪೆಲ್ಲ ರವದೊಳಗೆ ಸೇರ್ಕೊಂಡೈತಿ, ಎಲ್ಲೂ ಗಂಟು ಗಂಟಿಲ್ಲ. ಇವಾಗ ರವೆ ಕರೆಕ್ಟಾಗಿ ಹುರಿದ ಹುರಿದೈತ್ರಿ. ಇವಾಗ ಆನ್ ಮಾಡ್ಕೊಳ್ಳೋಣ್ರಿ. ಇಲ್ಲಿ ಆನ್ ಮಾಡ್ಕೊಳಕ್ಕೆ ನೀವು ರವೆ ಎಷ್ಟು ತೊಗೊಂಡಿರ್ತಾರಲ್ರಿ ಅಷ್ಟನ ಸಕ್ರೆ ತೊಗೋಬೇಕ್ರಿ. ನಾನು ರವೆ ಎರಡೂವರೆ ವಾಟ್ಕಾದಷ್ಟು ತೊಗೊಂಡಿದ್ದೀನಿ ರೀ. ಇಲ್ಲಿ ಸಕ್ರೆನೂ ಅಷ್ಟೇ ತೊಗೊಳತ್ತೀನು ನೋಡಿರಿ. ಅದಕ್ಕೆ ನಾವೇನು ಮಾಡ್ಬೇಕ್ರಿ, ಎರಡೂವರೆ ವಾಟ್ಕಾದಷ್ಟು ರವೆ, ಎರಡೂವರೆ ವಾಟ್ಕಾದಷ್ಟು ಸಕ್ರೆ. ನಾನಿಲ್ಲಿ ಒಂದು ವಾಟ್ಕಾದಷ್ಟು ನೀರು ತೊಗೊಳತ್ತೀನಿ ರೀ. ನೀರು ಜಾಸ್ತಿ ತೊಗೊಳಕ್ಕೆ ಹೋಗಬೇಡ್ರಿ, ಪಾಕ ಬರೋದು ಲೇಟ್ ಆಗ್ತೈತೆ ರೀ. ಅದಕ್ಕಾಗಿ ಅದ್ರೊಳಗೆ ಹಾಕೋಬೇಕ್ರಿ. ಈ ಕ್ವಾಂಟಿಟಿಯಲ್ಲಿ ಮಾಡ್ಕೋರಿ, ನಿಮ್ಗೆ ಉಂಡೆ ಕರೆಕ್ಟ್ ಅಂದ್ರೆ ಕರೆಕ್ಟ್ ಹದ ಬರ್ತೈತೆ ರೀ, ಸ್ವಲ್ಪನೂ ತಪ್ಪುದಿಲ್ಲ, ಏನೂ ಆಗೋದಿಲ್ಲ. ಇವಾಗ ಚಮಚೆಲೆ ಕೈ ಆಡಿಸ್ಕೊತ ಇರ್ರಿ. ಪೂರ್ತಿಯಾಗಿ ರವೆ ಸಕ್ಕರೆ ಕರಗಬೇಕ್ರಿ. ಅಲ್ಲಿವರೆಗೂ ಹಿಂಗೆ ಚಮಚೆಲೆ ನಾವು ಕೈ ಆಡಿಸ್ಕೊತ ಇರ್ಬೇಕ್ರಿ.
ಅಷ್ಟರೊಳಗೆ ನಾವೇನು ಮಾಡಬೇಕು, ಅಲ್ಲಿ ಒಂದು ಸ್ವಲ್ಪ ಏಲಕ್ಕಿನ ಜಜ್ಜಿ ಇಟ್ಕೊಂಡ್ರಿ. ಎರಡು ಏಲಕ್ಕಿ ಮತ್ತು ಎರಡು ಲವಂಗನ ತೊಗೊಂಡೇನು. ನಿಮ್ಗೆ ಜಾಸ್ತಿ ಮಸಾಲೆ ಬೇಕನ್ನೋರು ಜಾಸ್ತಿನೂ ತೊಗೋಬೋದು ರೀ. ಇವಾಗ ಸಕ್ಕರೆ ಎಲ್ಲ ಕರಗಿ ನೋಡಿರಿ, ಈ ಥರನಾಗಿ ಆನ ಬಂದೈತ್ರಿ. ಕಲರ್ ನೋಡ್ರಿ, ಮೊದಲು ಯಾವ ಕಲರ್ ಇತ್ತು, ಇವಾಗ ಸ್ವಲ್ಪ ಚಾಕ್ಲೇಟಿ ಕಲರ್ ಒಳಗೆ ಬ್ರೌನ್ ಕಲರ್ ಒಳಗೆ ಬಂದೈತ್ರಿ. ಇವಾಗ ನಾವು ಚಮಚೆಲಿ ಸ್ವಲ್ಪ ಮ್ಯಾಲಿಂದ ಹಿಂಗೆ ಎಬ್ಬಿಸಿ ಬಿಡೋಣ. ಅದು ಪೂರ್ತಿಯಾಗಿ ದಾರಿಯಾಗಿ ಬಂದು ಡ್ರಾಪ್ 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 ಬೀಳಾತೈತಲ್ರಿ. ಹಿಂಗೆ ಬಂತಂದ್ರೆ ಕರೆಕ್ಟ್ ಆಣ್ ಬಂದೈತೆ ಅಂತ ತಿಳ್ಕೊಬೇಕ್ರಿ. ಮತ್ತು ಇನ್ನು ಅದು ಆಣ್ ಕರೆಕ್ಟಾಗಿ ಬಂದಿತ್ತಂದ್ರೆ ನೀವು ಜಾಸ್ತಿ ಮತ್ತು ಒಲೆ ಮ್ಯಾಗ ಇಟ್ಟು ಬೇಯ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಆಣ ಜಾಸ್ತಿ ಆತಂದ್ರೆ ಅದು ಉದುರು ಉದುರಾಗಿ ಬಿಡ್ತೈತೆ ರೀ, ರವಾ ಉಂಡೆ ಕಟ್ಟಾಕ ಬರಂಗಿಲ್ಲ ರೀ. ಇವಾಗ ಕರೆಕ್ಟಾಗಿ ಬಂದೈತೆ ನೋಡಿರಿ. ಹನಿ ಹನಿ ಬೀಳ್ಬೇಕು ರೀ ಮತ್ತು ಕಲರು ಈ ಥರನಾಗಿ ಸ್ವಲ್ಪ ಬ್ರೌನ್ ಒಳಗೆ ಆಗ್ಬೇಕು ರೀ. ಇವಾಗ ತೋರ್ಸತ್ತೀನಲ್ರಿ, ಹಿಂಗಾಯ್ತಂದ್ರೆ ಕರೆಕ್ಟಾಗಿ ಬಂದೈತೆ ಅಂತ ತಿಳ್ಕೊಳ್ರಿ. ಇವಾಗ ನಾನಿಲ್ಲಿ ಇದಕ್ಕೆ ತುಪ್ಪನ ಹಾಕ್ಕೊಳತ್ತೇನು. ಏಲಕ್ಕಿ ಲವಂಗನ ಏನು ಜಜ್ಜಿ ಇಟ್ಕೊಂಡಿದ್ವಲ್ರಿ ಅದನ್ನು ಹಾಕ್ಕೊಂಡು ಆಗ ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿನು. ಯಾಕಂದ್ರೆ ನಾವು ರವೆ ಹುರ್ಕೊಳ್ಳೋವಾಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡಿರ್ತೀವಿ. ನಿಮ್ಗೆ ಇನ್ನೂ ಜಾಸ್ತಿ ತುಪ್ಪ ಬೇಕಂದ್ರೆ ನೀವು ತುಪ್ಪನೂ ಹಾಕ್ಕೋಬೋದು. ಇವಾಗ ನಾನು ರ ಏನು ಹುರಿದು ಇಟ್ಕೊಂಡಿದ್ನಲ್ರಿ ರವಾನ ಹಾಕ್ಕೊಳತ್ತೇನು. ಇದು ಇಷ್ಟು ಮಾಡ್ಕೋರಿ, ನಿಮ್ಗೆ ಉಂಡೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರ್ತಾವೆ, ಏನೂ ಸ್ವಲ್ಪ ತಪ್ಪಂಗಿಲ್ಲ. ಆಣ್ ಮಾಡೋದು ಕಷ್ಟ ಅಂತೇಳಿ ಅನ್ಕೊಳಕ್ಕೆ ಹೋಗಬೇಡ್ರಿ. ಇಷ್ಟ ಟ್ರಿಕ್ಸ್ ನೋಡಿರಿ. ಅದು ಕಲರ್ ಸ್ವಲ್ಪ ಚೇಂಜ್ ಆಗಿರ್ತೈತಿ ಮತ್ತು ಅದು ಚಮಚೆಯಿಂದ ನಾವು ಹಿಂಗೆ ಮೇಲಿಂದ ಎಬ್ಬಿಸಿ ಬಿಡುವಾಗ್ರಿ ಅದು ಡ್ರಾಪ್ ಡ್ರಾಪ್ ಬೀಳ್ತೈತಿ. ಫಸ್ಟಿಗೆ ಒಂದು ಎಳೆ ಒಳಗೆ ಬರ್ತೈತೆ ಅಂದು ಹಂಗೆ ಬಂತಂದ್ರೆ ತಿಳ್ಕೊಂಬಿಡೋದ್ರಿ ಆಣ್ ಬಂದೈತೆ ಅಂಥೇಳಿ. ಇವಾಗ ರವೆ ಮತ್ತು ಆಣದೊಳಗೆ ಎಲ್ಲ ಕರೆಕ್ಟಾಗಿ ಕುಡ್ಕೋಬೇಕ್ರಿ. ಅಲ್ಲಿವರೆಗೂ ಚಮಚೆಯಲ್ಲೇ ಕೈಯಾಡ್ಸ್ಕೊತೀರಿ. ಇದೊಂದು ಸ್ವಲ್ಪ ತೆಳುವಾಗಿರ್ತೈತೆ ರೀ. ಯಾಕಂದ್ರೆ ರವೆ ನಾವು ಹಿಂಗೆ ಉಂಡೆ ಕಟ್ಟಕ್ಕೆ ಹೋದ್ವು ಅಂದ್ರೆ ರವೆ ನಮ್ಗೆ ಬಾಯಿಗೆ ಹತ್ತಕ್ಕೆ ಸ್ಟಾರ್ಟ್ ಆಗ್ತೈತೆ ರೀ. ಈ ತೆರನಾಗಿ ಸ್ವಲ್ಪ ತೆಳು ಇತ್ತಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗೆ ರವೆ ಎಲ್ಲ ಅದನ್ನು ನೀರಿನ ಅಂಶ ಎಲ್ಲ ಜಕ್ಕೊಂಡ ರವಾನು ಸ್ವಲ್ಪ ಕುದ್ದಂಗೆ ಆಗಿರ್ತೈತೆ ರೀ. ಇವಾಗ ನೋಡಿರಿ, ಆ ರೀತಿ ರವಾನು ಎಲ್ಲ ಕರೆಕ್ಟಾಗಿ ಕುದ್ದಂಗೆ ಆಗಿರ್ತೈತಿ. ಇವಾಗ ಸ್ವಲ್ಪ ಸ್ವಲ್ಪ ಕೈಯಿಂದ ತಿಕ್ಕೊಂಡ ಉಂಡೆ ಕಟ್ಕೊಳ್ಳೋದ್ರಿ. ಇವಾಗ ನಾ ತೋರಿಸ್ತೀನಲ್ರಿ, ಇವಾಗ ಉಂಡೆ ಕಟ್ಟಕ್ಕೆ ಕರೆಕ್ಟ್ ಬಂದೈತಿ. ಹಿಂಗೆ ಎರಡು ಕೈಯಿಂದ ಸ್ವಲ್ಪ ತಿಕ್ಕೊಂಡ ಉಂಡೆ ಕಟ್ರಿ. ನನಗನ್ಕ ಒಂದೇ ಕೈಲಿ ಉಂಡೆ ಕಟ್ಟಕ್ಕೆ ಬರಂಗಿಲ್ಲ, ಅದಕ್ಕೆ ನಾ ಎರಡು ಕೈಲಿ ಕಟ್ತೀನಿ. ನೀವು ಹೆಂಗೆ ಕಟ್ತೀರಿ ಹಂಗೆ ಉಂಡೆ ಕಟ್ರಿ. ನಿಮ್ಗೆ ಯಾವ ಸೈಜಿಗೆ ಬೇಕು ನೋಡಿರಿ ಆ ಸೈಜಿಗೆ ಕಟ್ಕೋರಿ. ಸಣ್ಣ ಬೇಕಂದ್ರೆ ಸಣ್ಣ ಕಟ್ಕೋರಿ, ದೊಡ್ಡ ಬೇಕಂದ್ರೆ ದೊಡ್ಡ. ಮಕ್ಳಿಗೆ ಅನ್ಕ ಉಂಡೆ ಅಂದ್ರೆ ಭಾಳ ಇಷ್ಟ ರೀ. ಹಿಂಗೆ ಮಕ್ಳಿಗೆ ಮಾಡಿಕೊಟ್ರೆ ಅನ್ಕ ಖುಷಿಯಿಂದ ತಿಂತಾರೆ. ನೀವು ಒಂದೊಂದು ಮ್ಯಾಲ್ಗಡೆ ಒಣ ದ್ರಾಕ್ಷಿಯನ್ನು ಹಾಕ್ಕೊಂಡು ಉಂಡೆ ಕಟ್ಕೊಂಡ್ರೆ ಇನ್ನೂ ನೋಡೋಕೆ ಚೆಂದಾಗಿ ಕಾಣಿಸ್ತೈತ್ರಿ. ಇವಾಗ ಕರೆಕ್ಟಾಗಿ ಬಂದೈತ್ರಿ. ಇದೇ ತೆರನಾಗಿ ನೀವೇನು ಮಾಡ್ಕೊಂಡಿರ್ತೀರಲ್ರಿ, ಒಮ್ಮೆಲೆ ಎಲ್ಲನೂ ಕೈ ಆಡ್ಸ್ಕೊಂಡ ಉದುರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅದೊಂದು ಸ್ವಲ್ಪ ಬಿಸಿ ಇತ್ತಂದ್ರೆ ನಾವು ಲೇಟ್ ಉಂಡೆ ಲೇಟಾಗಿ ಕಟ್ಟೋದಿದ್ರೂ ಲೇ ಈಜಿಯಾಗಿ ಕಟ್ಕೊಳಕ್ಕೆ ಬರ್ತೈತ್ರಿ. ಹಿಂಗೆ ನೀವು ಎಲ್ಲ ಏನು ರವೆ ಹಾಕ್ಕೊಂಡಿರ್ತೀರಲ್ರಿ ಎಲ್ಲನೂ ಇದೇ ಸೇಮ್ ಪ್ರೊಸೀಜರ್ ಒಳಗೆ ಉಂಡೆ ಕಟ್ಕೊರಿ. ನೀವು ಒಂದೇ ಕೈಲೇ ಕಟ್ಟಾರಿದ್ರೆ ಒಂದೇ ಕೈಲೇನ ಕಟ್ಕೊರಿ. ನನಗೆ ಒಂದೇ ಕೈಲೇ ಕಟ್ಟಕ್ಕೆ ಬರೋಂಗಿಲ್ಲ, ಅದಕ್ಕಾಗಿ ನಾನು ಎರಡು ಕೈಯಿಂದನೂ ಉಂಡಿನ ಕಟ್ತೇನೆ.
ನೋಡಿದ್ರಲ್ಲ, ನಿಮ್ಗೆ ಉಂಡೆ ಕಟ್ಟೋದು ನಾನು ಎಷ್ಟು ಈಸಿಯಾಗಿ ಹೇಳಿದೆನೋ ಇದೇ ತೆರನಾಗಿ ಎಲ್ಲವನ್ನ ಮೇಲಿಂದ ಮೇಲೆ ಅಷ್ಟು ತಕ್ಕೊಂದನ ಕಟ್ಕೊರಿ. ಒಮ್ಮೆ ಎಲ್ಲ ತಕ್ಕೊಂಡು ಉದುರು ಮಾಡ್ಕೊಂಡು ಆರಿಸ್ಕೊಂಡ್ರಂದ್ರೆ ರವೆ ಉದುರಾಗಿಬಿಡ್ತೈತೆ ರೀ, ಆಮೇಲೆ ಉಂಡೆ ಕಟ್ಟಕ್ಕೆ ಬರಂಗಿಲ್ಲ ರೀ. ಫಸ್ಟ್ ನೋಡೋಕೆ ಕಷ್ಟ ಅನಿಸ್ತೈತೆ ರೀ, ಇದೇನಪ್ಪ ಅಂಥೇಳಿ. ಒಂದೆರಡು ಸಾರಿ ನೀವು ಮಾಡಿರಂದ್ರೆ ಭಾಳ ಈಸಿಯಾಗಿ ಬಿಡ್ತೈತೆ ರೀ. ನೋಡಿರಿ, ನೀವು ಮಾಡಿರಿ, ಹೆಂಗೆ ಅನ್ನಿಸ್ತು ಅಂಥೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಹಂಗೆ ನೀವು ಹೆಂಗೆ ಮಾಡ್ತೀರಿ ಅಂತಲೂ ನನಗೆ ಹೇಳ್ರಿ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದಿದಾವೆ ಅಂಥೇಳಿ ಉಂಡೆ. ಅಗದಿ ಕಡಿಮೆ ಸಮಯದೊಳಗೆ ಅರ್ಧ ತಾಸಿನೊಳಗೆ ಮಾಡ್ಕೊಂಡವ್ರಿ ಉಂಡಿನ. ಕಡಿಮೆ ಸಮಯದೊಳಗೆ ಒಂದು ಹದಿನೈದರಿಂದ ಇಪ್ಪತ್ತು ದಿವಸವರೆಗೂ ಇಟ್ಟು ತಿನ್ಬೋದಂಥ ರವಾ ಉಂಡೆ ರೆಡಿ ಆಯಿತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ರೀ ನಿಮ್ಗೆ ಮತ್ತೊಂದು ರೆಸಿಪಿಯೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು. ಅನ್ನದಾತೋ ಸುಖೀ ಭವ.